ಬೇಕು. ಎಲ್ಲಿವರೆಗೆ ಹೋರಾಟ? ಎಲ್ಲಿವರೆಗೆ ಹೋರಾಟ? ಏತಕ್ಕಾಗಿ ಹೋರಾಟ? ಏತಕ್ಕಾಗಿ ಹೋರಾಟ? ಆವಾಜ್ ದೋ! ಅರೆ ಆವಾಜ್ ದೋ! ಜೈ ಜೋರ್ ಸೆ ಬೋಲೋ! ಹಡಪಾ ಸಮಾಜ ನಾನಾ ಬೇಡಿಕೆಗಳು ಈಡೇರಿಸಲೇಬೇಕು, ಈಡೇರಿಸಲೇಬೇಕು. ಹಡಪಾ ಸಮಾಜಕ್ಕೆ ಅಟ್ರಾಸಿಟಿ ಕಾನೂನು ನೀಡಲೇಬೇಕು. ಪ್ರತ್ಯೇಕ ಅಭಿವೃದ್ಧಿ ಆಗಲೇಬೇಕು.
ಕಲಬುರಗಿಯಲ್ಲಿ ಸಮಸ್ತ ಹಡಪ ಸಮಾಜದ ಎಲ್ಲ ನಮ್ಮ ಕ್ಷೌರಿಕ ಬಂಧುಗಳು ಮತ್ತು ಹಡಪ ಸಮಾಜ ಎಲ್ಲ ಬಾಂಧವರು, ಹಿರಿಯರು, ಯುವಕರು ಸೇರಿ ಇವತ್ತು ನೂರಾರು ಜನಸಂಖ್ಯೆಯೊಂದಿಗೆ ತಿಮ್ಮಾಪುರ ಚೌಕ್ನಿಂದ ಮಿನಿ ವಿಧಾನಸಭಾ ಡಿ ಸಿ ಆಫೀಸ್ವರೆಗೆ ಒಂದು ಹೋರಾಟದ ಮುಖಾಂತರ ನಾವು ಒಂದು ನಮ್ಮ ಸಮಾಜದ ನಾನಾ ಬೇಡಿಕೆಗಳು ಮತ್ತು ಮೀಸಲಾತಿ ನೀಡಬೇಕಂತ ಇವತ್ತು ರಾಜ್ಯ ಸರ್ಕಾರಕ್ಕೆ ಒತ್ತಾಯಿಸಿ ಇಂದು ನಾವು ಒಂದು ದೊಡ್ಡ ಪ್ರತಿಭಟನೆ ಮಾಡುತ್ತಾ ಬಂದಿದ್ದೇವೆ. ಈ ಒಂದು ಪ್ರತಿಭಟನೆ ಮೂಲಕ ಮಾನ್ಯ ಮುಖ್ಯಮಂತ್ರಿಗಳಿಗೆ ಮತ್ತು ಹಿಂದುಳಿದ ಇಲಾಖೆಯ ಸಚಿವರಾದಂಥ ಶಿವರಾಜ್ ತಂಗಡಗಿ ಅವರಿಗೆ, ಸಮಸ್ತ ಎಲ್ಲ ಸಚಿವರಿಗೆ ಜಿಲ್ಲಾಧಿಕಾರಿ ಮುಖಾಂತರ ನಮ್ಮ ಬೇಕು ಬೇಡ ಜ್ವಲಂತ ಸಮಸ್ಯೆಗಳು ಮತ್ತು ಹಡಪ ಸಮಾಜದ ಎಲ್ಲ ನಾನಾ ಬೇಡಿಕೆಗಳಲ್ಲಿ ಮೀಸಲಾತಿಗಳು ನಾವು ಡಿ ಸಿ ಮುಖಾಂತರ ಎಲ್ಲರಿಗೂ ಕಳಿಸ್ತಾ ಇದ್ದೇವೆ. ಬಂಧುಗಳೇ, ತಮ್ಮ ತಿಳಿದ ಹಾಗೆ ನಿನ್ನೆ ಪ್ರಾರಂಭವಾದ ಚಳಿಗಾಲ ಅಧಿವೇಶನ ಬೆಳಗಾವಿಯಲ್ಲಿ ಬಹಳ ಒಂದು ಇದರಿಂದ ಆಗಿದೆ. ಆದರೆ ಒಂದು ಅಲ್ಲಿ ಒಂದು ತಪ್ಪೇನಾಗ್ಯಪ್ಪ ಅಂತಂದ್ರೆ, ನಮ್ಮ ಸಭಾಪತಿಗಳಾದಂತ ಯು ಟಿ ಖಾದರ್ ಸಾಹೇಬರು ಇವತ್ತ ಅವ್ರ ಇತಿಹಾಸ ಗೊತ್ತೋ ಗೊತ್ತಿಲ್ಲ, ಆದ್ರೆ ಎಲ್ಲಾ ಶರಣರು ಅವ್ರ ಲೆಟರ್ ಬೇಡ ಲೆಟರ್ ಇದೆ ನನ್ನ ಹತ್ರ, ಎಲ್ಲಾ ಲೆಟರ್ ಅಲ್ಲಿ ಎಲ್ಲಾ ಸಮಾಜದ ಶರಣರ ಒಂದು ಹೆಸರು ಉಲ್ಲೇಖ ಮಾಡಿದ್ರೆ, ಯಾಕಂದ್ರೆ ಸಾಕ್ಷಾತ್ ಚಿತ್ರ ಬಿಡುಗಡೆ ಮಾಡೋರು ನಿನ್ನೆ ಚಳಿಗಾಲ ಅಧಿವೇಶನದಲ್ಲಿ. ಅಲ್ಲಿ ಹಡಪದಪ್ಪಣ್ಣ ಅಂತಂದ್ರೆ ಬೇರೆ ಇಲ್ಲ, ಬಸವಣ್ಣ ಅಂದ್ರೆ ಬೇರೆ ಇಲ್ಲ. ಹಡಪದಪ್ಪಣ್ಣರ ಪರ್ಸನಲ್ ಸೆಕ್ರೆಟರಿ ಕಾರ್ಯ ಅವ್ರದ್ದು ಅವ್ರ ಹೆಸರೇ ಕೂಡ ಅವ್ರ ಲೆಟರ್ ಅಲ್ಲಿ ಇಲ್ಲ. ಇವತ್ತು ನಾ ಹೇಳಕ್ ಬಯಸ್ತೀನಿ, ಸಭಾಪತಿಗಳೇ, ಸ್ಪೀಕರ್ ಅವರೇ, ನಿಮಗೆ ಇತಿಹಾಸ ಗೊತ್ತಿದ್ರೆ ಮಾತಾಡಿ, ಲೆಟರ್ ಕೊಡಿ. ಏನಪ್ಪಾ ಅಂತಂದ್ರೆ, ಇವತ್ತು ಎಲ್ಲಿ ಶಿವನೋ ಅಲ್ಲಿ ನಂದಿ, ಎಲ್ಲಿ ರಾಮನೋ ಅಲ್ಲಿ ಹನುಮ, ಎಲ್ಲಿ ಬಸವಣ್ಣನೋ ಅಲ್ಲಿ ಅಪ್ಪಣ್ಣ ಅಂತ ಇವತ್ತು ಎಲ್ಲ ಜೈ ಜಾಹೀರಾಗಿದೆ. ಅದೆಲ್ಲ ಖಾದರ್ ಅವ್ರಿಗೆ ಹೇಳ್ತಾ ನಾನು ಇವತ್ತಿನ ದಿವಸ ಹೋರಾಟ ಯಾಕಪ್ಪ ಅಂತಂದ್ರೆ ಬಹಳಷ್ಟು ಬೇಡಿಕೆಗಳು ಮಾನ್ಯ ಸಿದ್ದರಾಮಯ್ಯ ಅವರಿಗೆ ಹೇಳಕ್ ಇಷ್ಟಪಡ್ತೀನಿ. ಬಹಳಷ್ಟು ದಿನದಿಂದ ನಾವು ಬೇಡಿಕೆಗಳು ಅಂತ ನಮಗೆ ಇಟ್ಟಿದ್ದೆವು. ಆ ಬೇಡಿಕೆ ಕೂಡ ಸಂಪೂರ್ಣವಾಗಿ ನೀವು ಸಂಪೂರ್ಣವಾಗಿ ಈಡೇರಿಸಲಿ ವಿಫಲರಾಗಿದ್ರಿ. ಯಾಕಂದ್ರೆ ಹೋದ ಸರ್ಕಾರ ಮಾಡ್ತಕ್ಕಂಥ ಈ ಸಮಾಜ ಇವತ್ತೊಂದು ದಿವಸ ನಮ್ಮ ಸಮಾಜ ಎಂತ ಸಮಾಜಪ್ಪ ಅಂತಂದ್ರೆ ತಮ್ಮೆಲ್ಲ ತಿಳಿದ ಹಾಗೆ ಚೌರ ಮುಂಡನೆ ಮಾಡಿ ನಾವು ಜೀವನ ಮಾಡ್ತಕ್ಕಂಥ ಸಮಾಜ. ಇವತ್ತು ಯಾವುದೇ ಒಂದು ಸರ್ಕಾರಿ ಕಚೇರಿಗಳ ಕಲ್ಲು ನೋಡುದಿಲ್ಲ, ಮತ್ತೆ ಬೆಂಕಿ ಹಚ್ಚಿಲ್ಲ, ಬಸ್ಗಳಿಗೆ ಬೆಂಕಿ ಹಚ್ಚಿಲ್ಲ. ನಾವು ಸಾಕ್ಷಾತ್ ನಮ್ಮ ಅಣ್ಣ ಬಸವಣ್ಣ ಸಿದ್ಧಾಂತ ಮತ್ತು ಬಾಬಾ ಸಾಹೇಬ್ ಸಿದ್ಧಾಂತ ಬಳಸ್ತಕ್ಕಂಥ ನಮ್ಮ ಸಮಾಜ ಸಾತ್ವಿಕ ಸಮಾಜ, ಶರಣ ತತ್ವವನ್ನು ಮೈಗೂಡ್ತಕ್ಕಂಥ ಸಮಾಜ. ನಾವು ಚೌರ ಮುಂಡನೆ ಮಾಡಿ ಆ ಚೌರ ಮುಂಡನೆ ಮಾಡಿದ ಆ ದುಡ್ಡಿನಲ್ಲಿ ನಮ್ಮ ಮಕ್ಕಳು, ನಾವು ಕುಟುಂಬವನ್ನು ಸಾಗಿಸ್ತಕ್ಕಂಥ ನಮ್ಮ ಒಂದು ವೃತ್ತಿ. ಅಂತ ಒಂದು ಸಮಾಜ ಇಡೀ ಕರ್ನಾಟಕದ ಹದಿನೆಂಟರಿಂದ ಇಪ್ಪತ್ತು ಲಕ್ಷ ಜನಸಂಖ್ಯೆ ಇದ್ದೀವಿ. ಎಷ್ಟು ಇಪ್ಪತ್ತರಿಂದ ಲಕ್ಷ ಜನಸಂಖ್ಯೆ ಇದ್ರು ಕೂಡ ನಮ್ಮ ಸಮಾಜಕ್ಕೆ ಇವತ್ತು ನಾನಾ ಬೇಡಿಕೆಗಳು ಯಾವ ಸರ್ಕಾರ ಬಂದ್ರು ವಿಫಲ ಮಾಡ್ರೆ ನಮ್ಮ ಬೇಡಿಕೆ ಈಡೇರಿಸಿಲ್ಲ. ನಮ್ಮ ಕಲಬುರಗಿಯಲ್ಲಿ ನಮ್ಮ ಕಲಬುರಗಿಯಲ್ಲಿ ಇವತ್ತ ಒಂದು ಸಮುದಾಯ ಭವನ ಇಲ್ಲ. ಆ ಸಮುದಾಯ ಭವನಕ್ಕೆ ಇಪ್ಪತ್ತು ಐವತ್ತು ಲಕ್ಷಗಳನ್ನು ನೀಡಬೇಕಾಗಿ ಅಂತ ಕೇಳ್ತಾ ಇದ್ದೀನಿ. ಅದೇ ರೀತಿಯಾಗಿ ಗುಲ್ಬರ್ಗದಲ್ಲಿ, ಗುಲ್ಬರ್ಗ ವಿಶ್ವವಿದ್ಯಾಲಯದಲ್ಲಿ ಒಂದು ಹಡಪದಪ್ಪನ ಅಧ್ಯಯನ ಪೀಠ ಇದೆ, ಆ ಅಧ್ಯಯನ ಪೀಠಕ್ಕೆ ಪ್ರತ್ಯೇಕ ಕಟ್ಟಡ ಮಾಡಲು ಒಂದು ಕೋಟಿ ರೂಪಾಯಿಗಳನ್ನು ನೀಡಬೇಕಂತ ಹೇಳ್ತೀನಿ. ಆದ್ರೆ ಹೋದ ಸರ್ಕಾರ ಮಾಡ್ತಕ್ಕಂಥ ನಮ್ಮ ಒಂದು ನಿಗಮವನ್ನು, ಆ ನಿಗಮ ಬಹುಮತಕ್ಕೆ ನಿಗಮ ಆಗುವುದೇ ಅದರಲ್ಲಿ ಯಾವುದೇ ಫೈನಾನ್ಸಿಯಲ್ ಅಪ್ರೂವಲ್ ಕೊಟ್ಟಿಲ್ಲ. ಮತ್ತು ಅದಕ್ಕೆ ಒಂದು ಐವತ್ತು ಕೋಟಿಗಳನ್ನು ನೀಡಿ ಒಂದು ಸಂಪೂರ್ಣವಾಗಿ ಆ ನಿಗಮವನ್ನು ಜಾರಿಗೆ ತರಬೇಕಾಗಿ ತಮ್ಮಲ್ಲಿ ವಿನಂತಿಸ್ಕೊಳ್ತಾ ಇದ್ದೀನಿ. ಅದೇ ರೀತಿಯಾಗಿ ದಿನನಿತ್ಯ ನೋಡಿರ್ಬೋದು, ಮಹಾನುಭಾವರು ಶಾಸಕರಾಗಲಿ ಸಚಿವರಾಗಲಿ ಇವತ್ತು ಜಾತಿ ಹತ್ತಿರ ನಮ್ಗೆ ಅವಚ್ಚ ಪದವಾದ, ಅವರ ಕಾನೂನು ನಿಷೇಧ ಪದವಾದ ಮತ್ತು ಸರ್ಕಾರ ನಿಷೇಧ ಮಾಡಿದ ಪದ ಒಂದು ಪದವನ್ನು ಬಳಕೆ ಮಾಡ್ತಾರೆ, ನಮಗೆ ಬಹಳ ನೋವು ಉಂಟಾಗುತ್ತೆ ಚೌರಿಕರಿಗೆ. ಅದಕ್ಕೋಸ್ಕರ ಹಜಾಮ ಅಂತ ಯಾರು ಬೈದ್ರಲ್ಲ ಅವ್ರಿಗೆ ಅಟ್ರಾಸಿಟಿ ಕಾನೂನು ಕೇಸ್ ದಾಖಲೆ ಮಾಡಲು ನಮಗೆ ಅನುಕೂಲ ಮಾಡಿಕೊಡ್ಬೇಕು ಅಂತ ರಾಜ್ಯ ಸರ್ಕಾರ ಬೇಡ್ಕೊತಾ ಇದ್ದೀನಿ. ಅದೇ ರೀತಿಯಾಗಿ ಬಂಧುಗಳೇ, ಹಡಪದಪ್ಪಣ್ಣ ಬೇರೆ ಅಲ್ಲ, ವಿಶ್ವಗುರು ಬಸವಣ್ಣ ಏನು ಬೇರೆ ಅಲ್ಲ. ಹಡಪದಪ್ಪಣ್ಣ ಬಸವಣ್ಣನ ಆಪ್ತ ಕಾರ್ಯದರ್ಶಿಯಾಗಿದ್ರು. ಬಸವ ಕಲ್ಯಾಣದಲ್ಲಿ ಗವಿ ಇದೆ, ಬಸವಣ್ಣನ ಗವಿ ಇದೆ. ಆ ಗವಿ ಎಡಪಕ್ಕದಲ್ಲಿ ಒಂದು ಗವಿ ಇದೆ, ಅದು ಹಡಪದಪ್ಪಣ್ಣನವರ ಗವಿ. ಇನ್ನೂ ಕೂಡ ಆ ಗವಿಯನ್ನು ಕೂಡಲ ಸಂಗಮ ಪ್ರಾಧಿಕಾರದಲ್ಲಿ, ಬಸವ ಕಲ್ಯಾಣ ಪ್ರಾಧಿಕಾರದಲ್ಲಿ ತೆಗೆದುಕೊಂಡು ಅಭಿವೃದ್ಧಿ ಮಾಡಬೇಕು. ಅದೇ ರೀತಿಯಾಗಿ ಎಲ್ಲಾ ಶರಣರ ಅವ್ರ ಜನ್ಮಸ್ಥಳವಾದ ಎಲ್ಲಾ ಸ್ಥಳಗಳನ್ನು ಸ್ಮಾರಕವಾಗಿ ನಿರ್ಮಾಣ ಮಾಡಿದ್ದಾರೆ. ಇದೇ ನಮ್ಮ ಹಡಪದಪ್ಪಣ್ಣ ಮತ್ತು ಲಿಂಗಮ್ಮ ತಾಯಿಯವರ ಒಂದು ದೇಗಿನಾಳ ಮಸಬಿನಾಳ ಊರನ್ನು, ಆ ಊರಿನ ಅವರ ಮನೆಯನ್ನು ಕೂಡಲ ಸಂಗಮದ ಪ್ರಾಧಿಕಾರ ತೆಗೆದುಕೊಂಡು ಕೂಡಲೇ ಅಭಿವೃದ್ಧಿ ಮಾಡಬೇಕಾಗಿ ಅವರು ರಾಜ್ಯ ಸರ್ಕಾರಕ್ಕೆ ಒತ್ತಾಯ ಮಾಡ್ತೀನಿ. ಅದೇ ರೀತಿ ಬಹಳಷ್ಟು ಬೇಡಿಕೆಗಳಿವೆ. ಆ ಬೇಡಿಕೆಗಳಲ್ಲಿ ನಮ್ಮ ಜಾತಿ ನಮ್ಮ ಜಾತಿ ಚೌರಿಕವಾಗಿ ನಮ್ಗೆ ಟಚಬಲ್ ಅನ್ಟಚಬಲ್, ಯಾರಿಗೆ ಮುಟ್ಟಿದ್ರೆ ಶೋಷಣೆ ಆಗ್ತಂತ, ನಮ್ಗೆ ನೋಡಿದ್ರೆ ಶೋಷಣೆ ಆಗ್ತಂತ ಅಂತ ಒಂದು ಪರಿಸ್ಥಿತಿಯಲ್ಲಿ ನಮಗ ಒಳ ಮೀಸಲು ಹಿಂದೂ ವರ್ಗದಲ್ಲಿ ಒಳ ಮೀಸಲಾತಿ ಕೊಡಬೇಕು, ಇಲ್ಲಪ್ಪ ಅಂದ್ರೆ ಎಸ್ ಸಿ ಕ್ಯಾಟಗರಿಯಲ್ಲಿ ನಮಗೆ ಸೇರ್ಪಡೆ ಮಾಡ್ಕೋಬೇಕಂತ ಇವತ್ತಿನ ಹೇಳಕ್ ಇಚ್ಛೆ ಪಡ್ತೀನಿ ಬಂದವರೇ. ಅದೇ ರೀತಿಯಾಗಿ ನಮ್ಮ ಸಮಾಜ ಇವತ್ತು ಬಹಳಷ್ಟು ಬೇಕು ಬೇಡಿಕೆಗಳು ಇದ್ರೂ ಕೂಡ ನಾವು ಯಾವುದೇ ರೀತಿಯ ಇಲ್ಲಿವರೆಗೂ ಹೋರಾಟಗಳನ್ನು ಮಾಡ್ಕೊತಾ ಬಂದಿದ್ದೀವಿ. ಶಾಂತಿಯುತವಾಗಿ ಉಪವಾಸ ಸತ್ಯಾಗ್ರಹ ಮಾಡಿದೆವು, ತಮ್ಮದೇ ಚಳವಳಿಗಳು ದೀರ್ಘ ದಂಡ ನಮಸ್ಕಾರ ಮಾಡಿದೆವು. ಮತ್ತೆ ವಿವಿಧ ರೀತಿಯ ಒಂದು ಚೌರ ಮಂಡಳಿಗಳ ಅಣುಕು ಪ್ರದರ್ಶನ ಮಾಡಿ ಬಹಳಷ್ಟು ಗಮನ ಸರ್ಕಾರದ ಗಮನ ಸೆಳೆಯಲು ನಾವು ಮಾಡ್ತಕ್ಕಂಥ ಈ ಸಮಾಜ ಯಾವುದೇ ಉಗ್ರವಾದ ಹೋರಾಟ ಮಾಡಿಲ್ಲ. ಅಸಲು ಮಾನ್ಯ ಸಿದ್ದರಾಮಯ್ಯ ಸಾಹೇಬ್ರೆ, ಮಾನ್ಯ ಮುಖ್ಯಮಂತ್ರಿಗಳೇ, ಇವತ್ತು ನಿಮಗೆ ಹೇಳಕ್ ಇಚ್ಛೆ ಪಡ್ತೀನಿ, ನಮ್ಮ ಸಮಾಜ ಹರಿತವಾದ ವಸ್ತ್ರ ನಮ್ಮ ಕೈಯಲ್ಲಿದ್ರು ಕೂಡ ಯಾರಿಗೂ ನೋವು ಹುಟ್ಟತಕ್ಕಂಥ ಕೆಲಸ ಮಾಡಿಲ್ಲ. ಅವರಿಗೆ ಚೌರ ಮುಂಡನೆ ಮಾಡಿ ಅವರ ಎರಡನೇ ತಾಯಿಗೆ ಸೇವೆ ಮಾಡ್ತಕ್ಕಂಥ ಯಾವುದು ಸಮಾಜ ಇದ್ರೆ ಅದು ಹಡಪದ ಚೌರಿಕ ಸಮಾಜ. ಇವತ್ತಿನ ದಿವಸ ಈ ಸಮಾಜಕ್ಕೆ ಬಹಳಷ್ಟು ತಾಳ್ಮೆ ಇದೆ. ತಾಳ್ಮೆ ತಾಳ್ಮೆ ಮೀರಿ ಹೋಗ್ಬಿಡ್ಸ್ಬೇಡ್ರಿ. ಬರ್ತಕ್ಕಂಥ ದಿನದಲ್ಲಿ ಚಳಿಗಾಲ ಅಧಿವೇಶನದಲ್ಲಿ ನಮ್ಮ ಎಲ್ಲ ಹಡಪ ಸಮಾಜದ ಬೇಡಿಕೆಗಳನ್ನು ಕೂಡಲೇ ಈಡೇರಿಸಿ, ಒಂದು ವೇಳೆ ತಾವು ಈ ಚಳಿಗಾಲ ಅಧಿವೇಶನದಲ್ಲಿ ಈ ಅಧಿವೇಶನ ಮುಗುವರೆಗೂ ಕೂಡಲೇ ನಮ್ಮ ಹಡಪ ಸಮಾಜ ಬೇಡಿಕೆ ಈಡೇರಿಸಲಿ ಅಂತಾನೆ ಬರ್ತಕ್ಕಂಥ ದಿನದಲ್ಲಿ ನಮ್ಮ ಹಡಪ ಸಮಾಜದವರೆಲ್ಲ ಬಂದು ಬೆಂಗಳೂರು ಚಲೋ ಅಂತ ಕಾರ್ಯಕ್ರಮ ಹಾಕೊಂಡು ಬೆಂಗಳೂರು ವಿಧಾನಸಭೆ ಮುತ್ತೆ ಹಾಕ್ತಕ್ಕಂಥ ಕೆಲಸ ಮಾಡಬೇಕಂತ ಈ ಒಂದು ಪ್ರತಿಭಟನೆ ಮೂಲಕ ಮಾನ್ಯ ಸಿದ್ದರಾಮಯ್ಯ ಅವರಿಗೆ ಒತ್ತಾಯ ಮಾಡ್ತೇನೆ. ಏನ ಹಡಪ ಸಣ್ಣೂರ್, ಜಿಲ್ಲಾಧ್ಯಕ್ಷರು ಹಡಪ ಸಮಾಜ ಕಲಬುರಗಿ.
ಆವಾಜ್ ದೋ! ಹಡಪ ಸಮಾಜಕ್ಕೆ.